ಓಂ ನಮಃ ಶಿವಾಯ. ಓಂ ನಮಃ.
ನಮಸ್ಕಾರ, Shree Tungabhadreshwara ಯ ನಮಃ. ನಮಸ್ಕಾರ. ಈ ವಾರದ ವಿಶೇಷತೆ ಈ ವಾರದ ವಿಶೇಷತೆ ಏನಂತಂದ್ರೆ, ಈಗ ನಾನು ಬಹಳಷ್ಟು ಕಡೆ ಹೋದಲ್ಲೆಲ್ಲ ನೋಡ್ತಾ ಇದ್ದೀನಿ. ಏನಂತಂದ್ರೆ ಏನ್ ಮಾಡ್ತಾರೆ ಅಂದ್ರೆ, ದೇವಸ್ಥಾನದಲ್ಲ ಮಹಾಮಂಗಳಾರತಿ ಮಾಡಿ ದೇವಸ್ಥಾನದಲ್ಲೂ ಬಾಗಿಲು ಹಾಕಿರ್ತಾರೆ. ಆ ಟೈಮ್ನಾಗ ಹೋಗಿ ಗಂಟೆ ಬಾರಿಸ್ತಾ ಇರ್ತಾರೆ. ಅದ ಶಾಸ್ತ್ರ ಪ್ರಕಾರ ದೇವಸ್ಥಾನ ಬಾಗಿಲು ಹಾಕಿದ್ಮೇಲೆ, ಅಂದ್ರೆ ನಮ್ ದೇವಸ್ಥಾನ ಇರ್ಬೋದು, ಬೇರೆ ತರ ದೇವಸ್ಥಾನ ಇರ್ಬೋದು, ಗಂಟೆ ಎಲ್ಲಿ ಇರುತ್ತದ ಅಲ್ಲಿ ಇರ್ತದೆ. ಕೆಲವೊಂದು ಮಹಾದ್ವಾರ ಅಂತ ಇರ್ತದೆ, ಆ ದೇವಸ್ಥಾನಗಳದೆಲ್ಲ ಬಾಗಿಲು ಹಾಕ್ಬಿಟ್ಟಿರ್ತಾರೆ, ನಿಮ್ಗೆಲ್ಲೂ ಗಂಟೆ ಸಿಗಲ್ಲ. ಬೇರೆ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಗಂಟೆ ಮೇಲೆ ಕಟ್ಟಿರ್ತಾರೆ. ರಾತ್ರಿ ಮಹಾಮಂಗಳಾರತಿ ಆದ ನಂತರ, ಅಂದ್ರೆ ರಾತ್ರಿ ಮಹಾಮಂಗಳಾರತಿ ಆದ ನಂತರ ಗಂಟೆ ಬಾರಿಸ್ಬಾರ್ದು, ದೇವರು ಮಲಗಿಸಿದ ಹಾಗೆ. ಆಮೇಲೆ ನೀವು ಬೆಳಗ್ಗೆ ಬೇರೆ ಸಮಯದಲ್ಲಿ ಗಂಟೆ ಬಾರಿಸ್ಬೇಕು. ಯಾಕಂತಂದ್ರೆ ಗಂಟೆ ಬಾರಿಸೋದು ಏನಂತಂದ್ರೆ ಭೂತ ಪ್ರೇತಗಳೆಲ್ಲ ದೇವರಿಗೆ ಸೇವೆ ಮಾಡ್ತಾ ಇರ್ತಾರೆ. ಅವಾಗ ನಾವು ಹೋಗಿ ಗಂಟೆ ಬಾರಿಸೋದ್ರಿಂದ ಅವಾಗ ಏನವ್ರು ಸರ್ಕಳ್ತಾರೆ. ಅವಾಗ ದೇವ್ರ ದೃಷ್ಟಿ ನಮ್ಮ ಮೇಲೆ ಬೀಳ್ತದೆ. ನಮ್ಮ ಪ್ರಾರ್ಥನೆ ಸಲ್ಲಿಸ್ಕೆ ನಮ್ದು ಏನಿರ್ತದಲ್ಲ ದೇವ್ರ ಹತ್ರ ಪ್ರಾರ್ಥನೆ ಸಲ್ಲಿಸ್ತೀವಿ ಆ ತರ. ಆಮೇಲೆ ವಾಪಸ್ ಹೋಗ್ಬೇಕಾದ್ರೆ ಬಹಳ ಜನ ಗಂಟೆ ಹೊಡಿತಾರೆ. ವಾಪಸ್ ಹೋಗ್ಬೇಕಾದ್ರೆ ಗಂಟೆ ಹೊಡಿಬಾರ್ದು. ಯಾಕಂದ್ರೆ ನಾವು ಬೆನ್ ಮಾಡಿ ಹೊರಟಿರ್ತೀವಿ, ಮತ್ತೆ ಅವ್ರ ಸೇವೆ ಬಿಡ್ತಾರೆ. ಹಾಗಾಗಿ ಅವ್ರು ನಮ್ ಲಕ್ಷ್ಯ ಕೊಡ್ತಾರೆ ದೇವ್ರು, ನಾವು ಅಲ್ಲೇ ಬೆನ್ ಮಾಡಿ ಹೊರಟಿರ್ತೀವಿ. ಹಾಗಾಗಿ ಹೋಗೋ ಸಮಯದಲ್ಲಿ ಗಂಟೆ ಬಾರಿಸೋದು ಅಷ್ಟು ಪ್ರಶಸ್ತ ಅಲ್ಲ. ಆಮೇಲೆ ರಾತ್ರಿ ಮಹಾಮಂಗಳಾರತಿ ಆಗಿ ದೇವಸ್ಥಾನ ಬಾಗಿಲು ಹಾಕಿದ ಮೇಲೆ ಬಾರಿಸೋದಷ್ಟು ಪ್ರಶಸ್ತ ಅಲ್ಲ. ಆಮೇಲೆ ನಿಮ್ ಮನೆಗಳಲ್ಲಿ ಹಿರಿಯರದ ಹಬ್ಬ ಅಂತ ಅಥವಾ ಹಿರಿಯರ್ದ ಇರೋ ದಿವಸ ಹೊತ್ತು ಮನೆಯಲ್ಲಿ ದೇವ್ರ ಪೂಜೆ ಮಾಡ್ಬೇಕಾದ್ರೆ ಗಂಟೆ ಬಾರಿಸ್ಬಾರ್ದು. ಗಂಟೆ ಬಾರಿಸಿದ್ರೆ ಏನಾಗ್ತದೆ ಅಂದ್ರೆ ಪಿತೃಗಳು ಬರಲ್ಲ. ಅವಾಗ ದೇವತೆಗಳು ಬರ್ತಾರೆ. ದೇವತೆಗಳು ಬಂದ್ರೆ ಪಿತೃಗಳು ಬರಲ್ಲ, ಪಿತೃಗಳು ಬಂದ್ರೆ ದೇವತೆ ಬರಲ್ಲ. ಅವತ್ತು ರಂಗೋಲಿನೂ ಹಾಕಲ್ಲ, ಗಂಟೆನೂ ಬಾರಿಸಲ್ಲ. ಇದ್ರ ಬಗ್ಗೆ ಹಿಂದಿನ ಸಲ ಮಾಹಿತಿ ಕೊಟ್ಟಿದ್ದೆ. ಯಾಕಂದ್ರೆ ಈ ಸ್ವಲ್ಪ ಜನಕ್ಕೆ ಮತ್ತೆ ಸ್ವಲ್ಪ ಇದಾಗ್ತಾ ಇದಾರೆ, ಅದಕ್ಕೆ ಇನ್ನೊಂದ್ಸಲ ಹೇಳೋಣ ಅಂತ ಇದನ್ನ ಹೇಳ್ತಾ ಇದ್ದೀವಿ. ಆಮೇಲೆ ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಿಸಾಂ ಕುರ್ವೆ ಗಂಟಾರಂ ತತ್ರ ದೇವತಾ ಆಹ್ವಾನ ಲಾಂಛನಂ ಅಂತ. ಅಂದ್ರೆ ಬೆಳಗ್ಗೆ ಗಂಟೆ ಬಾರಿಸೋದ್ರಿಂದ ದೇವರು ಆಹ್ವಾನ ಆಗ್ತಾರೆ, ದೇವ್ರ ಪ್ರಾರ್ಥನೆ ಸಲ್ಲಿಸ್ತೀವಿ. ಪಿತೃಗಳು ಬಂದ್ರೆ ಗಂಟೆ ಬಾರಿಸ್ಬಾರ್ದು, ದೇವತೆಗಳಿದ್ರೆ ಬಾರಿಸ್ಬೋದು. ಇದು ಶಾಸ್ತ್ರ. ಆಮೇಲೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಹಾರೈಸಿ ಎಲ್ಲರಿಗೂ ನಮಸ್ಕಾರ.